யா

मन <boken> आगे आ जाते चलो आगे दो दोस्तों को बांट देना अब योदरा पर परिक्षना क्यों बढ़ी ಹೃದಯ ಚಿಕಿತ್ಸೆ ನಡೀತಾ ಇದೆ ಸೊ ಅದರ ಅಂಗವಾಗಿ ನಮ್ಮ ಶ್ರೀ ಹುಟ್ಟೇನಹಳ್ಳಿಯ ನಂಜುಂಡೇಶ್ವರ ಸ್ವಾಮಿ ದೇವಾಲಯ ಇದು ಶ್ರೇಷ್ಠವಾದ ದೇವಸ್ಥಾನ ಹುಟ್ಟೇನಹಳ್ಳಿಗೆ ವಿಭಿನ್ನವಾದ ದೇವಸ್ಥಾನ ಇನ್ನೊಂದು ರೋಗ ನಿವಾರಣೆ ಅನ್ನೋ ಶಕ್ತಿ ಕೂಡ ಇದೆ ಈ ದೇವಸ್ಥಾನಕ್ಕೆ ಸೊ ಇವತ್ತು ಕುಮಾರಣ್ಣ ಅವ್ರಿಗೆ ಹೃದಯ ಚಿಕಿತ್ಸೆ ಇರೋದ್ರಿಂದ ಒಂದು ಮೃತ್ಯುಂಜಯ ಹೋಮವನ್ನು ನಮ್ಮ ಕಿರಣ್ ರೆಡ್ಡಿ ಅವರ ಕಡೆಯಿಂದ ನಮ್ಮ ಪುಟ್ಟೇನಹಳ್ಳಿ ವಾರ್ಡಲ್ಲಿ ಇಟ್ಕೊಂಡಿದ್ವಿ ಸೊ ಆ ಮೃತ್ಯುಂಜಯ ಹೋಮ ಸುಖ ಸುಖಕರವಾಗಿ ನಡೀಲಿ ಅಂತ ಕೇಳ್ತಾ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲ ನಮ್ಮ ಜೆ ಡಿ ಎಸ್ ಮುಖಂಡರು ಕಡೆಯಿಂದ ನಾವು ಪ್ರಾರ್ಥನೆ ಮಾಡ್ತಾ ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಆ ದೇವರು ಕಾಪಾಡಲಿ ಅಂತ ಕೇಳ್ತಾ ಅವ್ರ ಕುಟುಂಬಕ್ಕೆ ಮತ್ತು ಸ್ಪೆಷಲ್ ಆಗಿ ಕುಮಾರಣ್ಣ ಅವ್ರಿಗೆ ಆರೋಗ್ಯ ಇನ್ನೂ ಚೆನ್ನಾಗಲಿ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ಜೆ ಡಿ ಎಸ್ ಪಕ್ಷ ಅಭಿವೃದ್ಧಿ ಆಗಬೇಕು ಜೊತೆಗೆ ಜೆ ಡಿ ಎಸ್ ಕಾರ್ಯಕರ್ತರು ಏನೇನಿದ್ದಾರೋ ಎಲ್ಲರೂ ಕೂಡ ಹುಮ್ಮಸ್ಸಿಂದ ಕೆಲಸ ಮಾಡ್ಬೇಕಂತ ಹೇಳ್ತಾ ನಮ್ಮ ಕುಮಾರಣ್ಣವ್ರಿಗೆ ಶಕ್ತಿ ಜಾಸ್ತಿ ಬರಬೇಕು ಅಂತ ಹೇಳ್ತಾ ನಾವು ಹೋಮವನ್ನು ಇಟ್ಕೊಂಡಿದ್ದೀವಿ ಈ ಹೋಮ ಯಶಸ್ವಿ ಆಗ್ಲಿ ಅಂತ ಕೇಳ್ತಾ ದೇವರ ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾ ನಾವೆಲ್ಲ ಜೆಡಿಎಸ್ ಮುಖಂಡರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀವಿ ಆ ಧನ್ಯವಾದಗಳು ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾರೆ ಇವತ್ತು ಅಪೋಲೋ ಆಸ್ಪತ್ರೆಯಲ್ಲಿ ನಮ್ಮ ಕುಮಾರಣ್ಣನವರು ಹೃದಯ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ ಅದು ಅದು ಆ ಉದ್ದೇಶದಿಂದ ನಾವು ಪುಟ್ಟೇನಲ್ಲ ವಾರ್ಡಿನಲ್ಲಿ ಕಿರಣ್ ರೆಡ್ಡಿ ಮತ್ತು ಸತೀಶ್ ಸುಪ್ರೀತು ಎಲ್ಲ ಸೇರಿ ಮೃತ್ಯುಂಜಯ ಹೋಮ ಇಟ್ಕೊಂಡೆ ಅದೇ ಥರ ಕ ರೈತರ ಬೆನ್ನೆಲೆ ಬಾಗಿರುವ ನಮ್ಮ ಕುಮಾರಣ್ಣವರವರು ಈ ಇದರಿಂದ ಸುಸ್ತ್ರ ಹೃದಯದ ಶಸ್ತ್ರಚಿಕಿತ್ಸೆಯಿಂದ ಬಹು ಬೇಗನೆ ಗುಣಮುಖರಾಗಲಿ ಎಂದು ಎಲ್ಲರೂ ದೇವರಲ್ಲಿ ಪ್ರಾರ್ಥಿಸುತ್ತೇವೆ ಕಾರಣ ಇಷ್ಟೇ ನಮ್ಮ ಕುಮಾರನವ್ರಿಗೆ ಇವತ್ತು ಹೆಲ್ತ್ ಸರಿ ಇಲ್ಲ ಹಾಗಾಗಿ ಅವರು ಶೀಘ್ರವಾಗಿ ಗುಣಮುಖವಾಗಿ ಬರಲಿ ಅಂತೇಳಿ ನಾವೆಲ್ಲ ಜೆಡಿಎಸ್ ಪಕ್ಷದಿಂದ ನಾವೆಲ್ಲ ನಮ್ಮ ಕಾರ್ಯಕರ್ತರು ನಮ್ಮ ಮುಖಂಡರು ಹಿರಣ್ಣ ಅವರು ಕಿರಣ್ ರೆಡ್ಡಿ ಆಗಿರ್ಬೋದು ಆಗಿರ್ಬೋದು ನಮ್ಮ ಪ್ರೀತಮ್ ಇರ್ಬೋದು ಎಲ್ಲ ನಮ್ಮ ಮುಖಂಡರುಗಳಿಂದ ನಮ್ಮ ಮಹಿಳಾ ಅಧ್ಯಕ್ಷರುಗಳಿರ್ಬೋದು ಎಲ್ಲ ಸಪೋರ್ಟ್ ಕೊಟ್ಟಿದ್ದಾರೆ ತುಂಬ ಚೆನ್ನಾಗಿ ನಾವು ಇವತ್ತು ಹೋಮ ಮಾಡಿಸ್ತಾ ಇದ್ದೀವಿ ಕಾರಣ ನಮಗೆ ಬೆಂಗ ನಮ್ಮ ಕುಮಾರನವರು ಜಲ್ದಿ ಗುಣಮುಖವಾಗಿ ಬರಬೇಕು ಹಾಗಾಗಿ ಮತ್ತೆ ಬೆಂಗಳೂರಲ್ಲಿ ಈಗ ಮಳೆ ಎಲ್ಲ ಒಂದು ಸ್ವಲ್ಪ ಇದಾಗಿರೋದ್ರಿಂದ ನಮಗೆ ಮಳೆ ಬರಬೇಕು ಮೇನ್ ಕುಡಿಯ ನೀರು ವ್ಯವಸ್ಥೆ ಎಲ್ಲ ತುಂಬ ತೊಂದರೆ ಆಗಿದೆ ಹಾಗಾಗಿ ಕರ್ನಾಟಕದಲ್ಲಿ ಎಲ್ಲ ಜನತೆಗೂ ನೀರಿನ ಅಭಾವ ತುಂಬ ಆಗಿರೋದ್ರಿಂದ ಮಳೆ ಸಕಾಲಕ್ಕೆ ಮಳೆ ಬಂದು ಜನಗಳು ಒಳ್ಳೆಯದಾಗಲಿ ಮತ್ತೆ ನಮ್ಮ ಕುಮಾರನವ್ರ ಆರೋಗ್ಯ ಚೇತರಿಸ್ಲಿ ಅಂತೇಳಿ ನಮ್ಮ ಕ್ಷೇತ್ರದಿಂದ ಇವತ್ತು ಪೂಜೆ ಹಮ್ಮಿಕೊಂಡಿದ್ದೇವೆ ಹಾಗಾಗಿ ಯಶಸ್ತು ಆಗ್ಲಿ ಅಂತ ಎಲ್ಲಾ ನಾಗರಿಕರಲ್ಲೂ ನಾವು ಕೇಳ್ಕತಾ ಇದ್ದೀವಿ ನಮ್ಮ ಕುಮಾರ ನಮಗೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಇವತ್ತು ನಾವು ಫಸ್ಟ್ ಹೋಮ ಅನ್ಕೊಂಡಿದೀವಿ ಪುಟೇನಹಳ್ಳಿಯಲ್ಲಿ ಆದ ನಮ್ಮ ಅಧ್ಯಕ್ಷರಾಗಿರ್ಬೋದು ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ಬೋದು ಮತ್ತೆ ನಮ್ಮ ಬಿಳಕಳ್ಳಿ ಅಧ್ಯಕ್ಷರಾಗಿರ್ಬೋದು ಎಂಟೈರ್ ಬೊಮ್ಮಳ್ಳಿ ವಾರ್ಡ್ ಎಲ್ಲ ಅಧ್ಯಕ್ಷರುಗಳು ಬಂದು ಇಲ್ಲಿ ಏನೇ ಹೋಮ ಅನ್ಕೊಂಡಿದ್ದಾರೆ ಅಂದ್ರೆ ಫಸ್ಟ್ ಕುಮಾರಣ್ಣ ಆರೋಗ್ಯದಲ್ಲಿ ಚೇತರಿಕೆ ಆಗ್ಲಿ ಅಂತ ಅಂಡ್ ತುಂಬಾ ಒಳ್ಳೇದಾಗ್ಲಿ ಅಂದ್ರೆ ಜೆ ಡಿ ನಾವು ಏನ್ ಬೇಕಾದ್ರೂ ಮಾಡ್ತಾರೆ ಕಾರ್ಯಕರ್ತರು ಸೊ ಈ ಹೆಮ್ಮೆಯಿಂದ ಎಲ್ಲರೂ ಒಟ್ಟಾಗಿ ಒಕ್ಕೂಡಿ ಮಾಡ್ತಾ ಇರೋದು ನಮ್ಮ ಬೊಮ್ಮನಹಳ್ಳಿ ಕ್ಷೇತ್ರ ಒಂದಲ್ಲಿ ಸೊ ಏನ್ ಹೇಳ್ತೀವಂದ್ರೆ ಕುಮಾರಣ್ಣನ ದೇವರು ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡ್ಲಿ ಅಂತ ನಿಮ್ಮೆಲ್ಲರಿಂದ ಬೇಡ್ಕೊಳ್ತೀವಿ ನಾವು ನಮಸ್ಕಾರ ಎಲ್ಲರಿಗೂ ಇವತ್ತು ಹಮ್ಮಿಕೊಂಡಿರುವ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮೃತ್ಯುಂಜಯ ಹೋಮವನ್ನು ಹಮ್ಮಿಕೊಳ್ಳಿದ್ದೀವಿ ಏನು ಕಾರಣ ಅಂತ ಹೇಳಿದ್ರೆ ನಮ್ಮ ಕುಮಾರಣ್ಣನ ಹೃದಯ ಚಿಕಿತ್ಸೆ ನಡೀತಾ ಇದೆ ಇವತ್ತು ಸೊ ಆ ಕಾರಣಕ್ಕೋಸ್ಕರ ನಾವು ಹೋಮ ಹಮ್ಮಿಕೊಂಡಿದ್ದೀವಿ ಕುಟ್ಟನಹಳ್ಳಿ ವಾರ್ಡಲ್ಲಿ ಸೊ ಅವ್ರ ಆರೋಗ್ಯ ಚೆನ್ನಾಗಿ ಆಗಬೇಕು ಅಂತ ಹೋಮ ಅಂತ ಹೇಳ್ಕೊಂಡಿದ್ದೀವಿ ಸೊ ಆ ಕಾರಣಕ್ಕೋಸ್ಕರ ಎಲ್ಲರಿಗೂ ನಮ್ಮ ಸ್ನೇಹಿತರು ಜೆಡಿಎಸ್ ಕಾರ್ಯಕರ್ತರಾಗ್ಲಿ ಮುಖಂಡ್ ಎಲ್ಲರೂ ಸೇರಿ ಚೆನ್ನಾಗಿ ಆಗ್ಬೇಕು ಅಂತ ಹೇಳ್ಬಿಟ್ಟು ನಮ್ ಬೆಂಗ್ಳೂರು ಸಿಟಿಯಲ್ಲಿ ಇವಾಗ ನೀರಿನ ಸಮಸ್ಯೆನೂ ಇದೆ ಸೊ ಆ ಕಾರಣಕ್ಕ ಮಳೆ ಬರಬೇಕು ಅಂತ ಹೇಳ್ಬಿಟ್ಟು ಅದು ಒಂದು ಯೋಜನೆ ಇಟ್ಕೊಂಡಿದ್ರೆ ಆ ಕಾರಣಕ್ಕೋಸ್ಕರ ಎಲ್ಲ ಯಶಸ್ವಿ ಆಗ್ಲಿ ಅಂತ ಹೇಳ್ಬಿಟ್ಟು ನನ್ನಲ್ಲಿ ಕಳ್ಕಳಕ್ ಎಲ್ರಿಗೂ ನಮಸ್ಕಾರ ಎಲ್ರಿಗೂ ನಮಸ್ಕಾರ ಕೊನ್ನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಪುಟ್ಟೇನಹಳ್ಳಿ ಅಲ್ಲಿ ಇಲ್ಲಿ ಕಿರಣ್ ರೆಡ್ಡಿ ಅವರು ಅವರು ಮತ್ತೆ ಸತೀಶ್ ಬಿಳಕಲಿ ವಾಡದೀಶ ಇವ್ರು ನಮ್ಮ ಕಿರಣ್ ಇವರು ಅವರು ಎಲ್ಲ ಬಂದ್ಬಿಟ್ಟು ಇಲ್ಲಿ ಮೃತ್ಯುಂಜಯ ಹೋಮವನ್ನು ಹಮ್ಮಿಕೊಂಡಿದ್ದಾರೆ ಇದು ಸತ್ ಇವ್ರು ನಮ್ಮ ಕುಮಾರಣ್ಣನಿಗೆ ಆರೋಗ್ಯ ಆಯುಷ್ಯ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ ಮತ್ತೆ ನೀರಿನ ಅಭಾವ ಇರೋದ್ರಿಂದ ಅದನ್ನು ಸೇರಿಸಿ ಇಲ್ಲಿ ಹೋಮ ಆಹ್ವಾನ ಎಲ್ಲ ಮಾಡ್ತಾ ಇದ್ದಾರೆ ಖುಷಿ ಖುಷಿ ಒಗ್ಗಟ್ಟಿಂದ ಇಲ್ಲಿ ಬೊಮ್ಮೇಳಿ ಕ್ಷೇತ್ರದಲ್ಲಿ ಅದು ಪುಟ್ಟೆನಲ್ಲಿ ವಾಡಲ್ಲಿ ಇದು ಮಾಡ್ತಾ ಇರೋದಕ್ಕೆ ನಾವೆಲ್ಲ ತುಂಬಾ ಸಂತೋಷ ಪಡ್ತಾ ಇದ್ದೀವಿ ಅಧ್ಯಕ್ಷ ಬರಬೇಕಾಗಿತ್ತು ಹಾಗೆ ಈ ಭಾಗದ ಮುಖಂಡರಾದ ಜನಪ್ರಿಯ ನಾಯಕ ಮಂಜಣ್ಣ ನಮ್ಮ ಅನಂತಣ್ಣ ತ್ಯಾಗರಾಜಣ್ಣ ಮತ್ತೆ ಜಯಕುಮಾರಣ್ಣ ಇವರೆಲ್ಲ ತುಳಸಿರಾಮ್ ಇವರೆಲ್ಲ ಬರಬೇಕು ಬರ್ತಾ ಇದ್ದಾರೆ ಈ ಮುತ್ತುಂಜಯ ಹೋಮವನ್ನು ಯಶಸ್ವಿಗೊಳಿಸಿ ರಾಜ್ಯದನಕ್ಕೆ ಮತ್ತೆ ಕುಮಾರಣ್ಣ ಸಿಎಂ ಆಗಬೇಕಂತ ಎಲ್ಲಾ ಸೇರಿ ಮಾಡ್ತವೆ ನಮ್ಮ ಮಗ ನಮ್ಮ ಕುಮಾರ ನಮ್ಮ ಮಾಣಿಕ್ಯ ನಮ್ಮ ಕುಮಾರಣ್ಣನಿಗೆ ಈ ಕರ್ನಾಟಕದ ಏಳು ಕೋಟಿ ಜನರಿಗೆ ಆಶೀರ್ವಾದ ಇದೆ ಅವರಿಗೆ ಚಾಮುಂಡಿ ತಾಯಿ ಆಶೀರ್ವಾದ ಇದೆ ಈ ನಮ್ಮನ್ನೆಲ್ಲ ಏಳು ಕೋಟಿ ಜನರನ್ನ ಆಳಕ್ಕೆ ಮತ್ತೆ ಕುಮಾರನ್ನ ಚೇತರಿಸ್ಕೊಂಡು ಬೇಗನೆ ಬರ್ಬೇಕಂತ ನಮ್ಮ ವಿನಂತಿ ಕುಮಾರ್ ಅಣ್ಣನ್ಗೆ ದೇವೇಗೌಡ್ರಿಗೆ ಕುಮಾರ್ ಅಣ್ಣನ್ಗೆ ದೇವೇಗೌಡ್ರಿಗೆ ಕುಮಾರ್ ಅಣ್ಣನ್ಗೆ ಜೆಡಿಎಸ್ ಪಕ್ಷಕ್ಕೆ ಜಯಕುಮಾರ್ ಅಣ್ಣ ಇವರ ನಮ್ಮ ಕುಮಾರಣ್ಣನವ್ರಿಗೆ ಶಸ ಶಸ್ತ್ರ ಚಿಕಿತ್ಸೆ ನಡೀತಾ ಇದೆ ಅದಕ್ಕೆ ಗುಣಮುಖ ಆಗಲಿ ಅಂತ ಮೃತ್ಯುಂಜಯ ಹೋಮವನ್ನು ಹಮ್ಮಿಕೊಂಡಿದ್ದಾರೆ ಇಲ್ಲಿ ಅವ್ರಿಗೆ ದೇವರು ಆರೋಗ್ಯ ಆರೋಗ್ಯ ಆಯುಷ್ ಕೊಡ್ಲಿ ಅಂತ ನಾವು ದೇವ್ರ ಹತ್ರ ಬೇಡ್ಕೊಂತ ಇದೀವಿ ಅವರು ಕುಮಾರಸ್ವಾಮಿ ಅವರು ಒಂದು ಪಕ್ಷದ ವ್ಯಕ್ತಿ ಅಂತ ನಾವು ನೋಡ್ತಾ ಇಲ್ಲ ಏಳು ಕೋಟಿ ಜನಗೆ ಅವರ ಆರಾಧ್ಯ ದೈವ ಅಂತ ಹೇಳೋದು ತಪ್ಪಾಗಲ್ಲ ಸೊ ಅವ್ರಿಗೆ ದೇವರು ಆರೋಗ್ಯ ಆಯುಷ್ಯನ ಕೊಟ್ಟು ಕಾಪಾಡಲಿ ಅಂತ ನಾವು ಅವ್ರ ಹತ್ರ ನಾವು ದೇವರ ಹತ್ರ ಬೇಡ್ಕೊಂತ ಇದೀವಿ ನಂಜುಂಡೇಶ್ವರ ಸ್ವಾಮಿ ಅವ್ರಿಗೆ ಅವ್ರ ಕೃಪೆ ಇರಲಿ ಅಂತ ನಾವು ಬೇಡ್ಕೊಂತ ڪنه وڏي گران وڏا ڪلڻا ۽ گران جو صباح ۽ اندر ಇಡೀ ಕರ್ನಾಟಕದಲ್ಲಿ ಇವತ್ತೇನಾದ್ರೂ ಒಂದು ಒಬ್ಬರು ಬಡವರಿಗೆ ಯಾರಾದರೂ ಸ್ಪಂದಿಸ್ತಾರಂತ ವ್ಯಕ್ತಿ ಇದ್ರೆ ಅದು ಮಾಜಿ ಮುಖ್ಯಮಂತ್ರಿಗಳಾದಂತ ಕುಮಾರಣ್ಣವರು ಎಷ್ಟೋ ಕುಟುಂಬಗಳಿಗೆ ಅವರ ಮಗನ ಕಳ್ಕೊಳೋ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಮಕ್ಕಳನ್ನ ಕಾಪಾ ಕೊಟ್ಟಿದ್ದಾರೆ ಎನ್ ಟಿ ಆರ್ ಗಂಡನ ಸಂದರ್ಭದಲ್ಲಿ ಅವ್ರು ಗಂಡನ ಉಳಿಸ್ಕೊಟ್ಟಿದ್ದಾರೆ ಮಕ್ಳುಗಳು ಕಳ್ಕೊಳ್ಳೋ ಸಂದರ್ಭದಲ್ಲಿ ಮಕ್ಳುಗಳನ್ನ ಉಳಿಸ್ಕೊಟ್ಟಿದ್ದಾರೆ ತಂಗೂ ಸಹ ಅದು ಮಾಧ್ಯಮದವ್ರಿಗೆಲ್ಲರಿಗೂ ಗೊತ್ತಿದೆ ಹಾಲಿ ಮುಖ್ಯಮಂತ್ರಿಗಳು ಕೈಲಿ ಆಗ್ತದೋ ಬಿಡ್ತದೋ ಆದ್ರೆ ಕುಮಾರಣ್ಣ ಅವರ ಮನೆ ಮುಂದೆ ಸಾವಿರಾರು ಜನ ಯಾವಾಗ್ಲೂ ಅವ್ರಿಗೋಸ್ಕರ ಕಾಯ್ಕೊಂಡಿರ್ತಾರೆ ಯಾಕಂತ ಹೇಳಿದ್ರೆ ಕಷ್ಟಕ್ಕೆ ಸ್ಪಂದನೆ ಮಾಡತಕ್ಕಂತ ವ್ಯಕ್ತಿ ಒಬ್ರೆ ಇಡೀ ಈ ನಾಡಿಗೆ ಕುಮಾರಣ್ಣವ್ರ ಚಿಕಿತ್ಸೆಯನ್ನು ನಡೀತಾ ಇದೆ ಚೆನ್ನೈನಲ್ಲಿ ಆ ಚಿಕಿತ್ಸೆ ಯಶಸ್ವಿ ಆಗಲಿ ಕುಮಾರಣ್ಣ ಅವರು ಮತ್ತೆ ಆರೋಗ್ಯವಾಗಿರ್ಲಿ ಅವರು ಮತ್ತೆ ಜನರ ಒಂದು ಬಡವರ ಕಷ್ಟ ಸುಖಕ್ಕೆ ಸ್ಪಂದಿಸ್ತಕ್ಕಂಥ ಶಕ್ತಿ ಭಗವಂತ ಅವ್ರ ಕೊಡ್ಲಿ ಅಂತ ಹೇಳಿ ಇವತ್ತು ಪುಟ್ಟನಹಳ್ಳಿ ವಾರ್ಡಿನ ಆ ನಮ್ಮ ಶಿವನ ದೇವಸ್ಥಾನದಲ್ಲಿ ಇವತ್ತು ಮೃತ್ಯುಂಜಯ ಹೋಮವನ್ನ ನಮ್ಮ ಬೊಮ್ಮಳಿ ವಿಧಾನಸಭಾ ಕ್ಷೇತ್ರದವರು ಎಲ್ಲ ಅಹ್ ಎಲ್ಲರೂ ಸಹ ಇಲ್ಲಿ ಬೊಮ್ಮಿ ಕ್ಷೇತ್ರದವರು ಒಂದು ಇದನ್ನ ಏರ್ಪಡಿಸಿದ್ದಾರೆ ಹಂಗಾಗಿ ಕುಮಾರಣ್ಣವರು ಆರೋಗ್ಯ ಅವ್ರ ಕುಟುಂಬದವರಿಗೆ ಎಷ್ಟು ಮುಖ್ಯ ಆಗ್ತದೋ ಅದಕ್ಕಿಂತ ಹೆಚ್ಚಾಗಿ ಇವತ್ತು ಇಡೀ ನಾಡಿಗೆ ಇಡೀ ದೇಶಕ್ಕೆ ಮುಖ್ಯ ಆಗ್ತದೆ ಹಂಗ ಕುಮಾರಣ್ಣವರು ಆದಷ್ಟು ಬೇಗ ಚೇತರಿಕೆಗೊಳ್ಳಿ ಅಂತ ಹೇಳಿ ಇವತ್ತು ಮೃತ್ಯುಂಜಯ ಹೋಮವನ್ನ ನಡೆಸ್ತಾ ಇದ್ದೇವೆ ಕುಮಾರಣ್ಣ ಮುಂದೆ ನಮ್ಗೆ ಎಲೆಕ್ಷನ್ ಸಹ ಮುಖ್ಯ ಆಗೋದಿಲ್ಲ ಇವತ್ತು ಹೇಳ್ಬೇಕಂತ ಹೇಳಿದ್ರೆ ಎಲೆಕ್ಷನ್ ಈಗ ಎಂ ಪಿ ಎಲೆಕ್ಷನ್ ಏನಿದೆ ಅದಕ್ಕಿಂತ ಬಹಳ ಹೆಚ್ಚು ನಮ್ಗೆ ಇವತ್ತು ಮುಖ್ಯ ಆಗಿರ್ತಕ್ಕಂಥದ್ದು ಕುಮಾರಣ್ಣವ್ರ ಆರೋಗ್ಯ ಹಂಗಾಗಿ ಅವ್ರ ಆರೋಗ್ಯ ಇವತ್ತು ಸುಧಾರಿಸ್ಕೊಂಡ್ಲಿ ಅಂತೇಳಿ ಈ ಒಂದು ಪೂಜೆಯನ್ನ ಹೊಮ್ಮಿ ವಿಧಾನಸಭಾ ಕ್ಷೇತ್ರ ಪುಟ್ಟನಹಳ್ಳಿ ವಾರ್ಡ್ ನಲ್ಲಿ ಎಲ್ಲ ನಮ್ಮ ಸತ್ತೀಶ್ ಗೌಡ್ರು ಆಗ್ಲೇ ನಮ್ಮ ಶಿವರುದ್ರ ಅವರು ಮತ್ತೆ ನಮ್ಮ ಕಿರಣ್ ರೆಡ್ಡಿ ಅವರು ಜೊತೆಗೆ ನಮ್ಮ ಈರಣ್ಣ ಅವರು ಮೊಮ್ಮಿ ಕ್ಷೇತ್ರ ಅಧ್ಯಕ್ಷರು ಗಣೇಶ್ ಅವರು ಎಲ್ಲ ಎಸ್ ಟಿ ವಿಂಗ್ ಅಧ್ಯಕ್ಷರು ಜನಾರ್ದನ್ ಅವರು ಪಿಟಿಎಂ ಅಧ್ಯಕ್ಷರು ರಮೇಶ್ ಅವರು ವಿಜಯನ ಜಯನಗರ ಅಧ್ಯಕ್ಷರು ವಿಜಯ್ ಕುಮಾರ್ ಹಂಗೆ ಎಲ್ಲಾ ಪ್ರಮುಖ ಮುಖಂಡರುಗಳೆಲ್ಲ ಸೇರ್ಕೊಂಡು ಇವತ್ತು ಈ ಒಂದು ಪೂಜೆಯನ್ನ ಏರ್ಪಡಿಸಿದ್ರು